gudibande ಪಟ್ಟಣದ ನ್ಯೂ ವಿಷನ್ ಇಂಗ್ಲಿಷ್ ಶಾಲೆಯಲ್ಲಿ ಸ್ಟ್ರಿಂಗ್ ಸಾಫ್ಟ್ ಲ್ಯಾಬ್ಸ್ ವತಿಯಿಂದ ಬೇಸಿಗೆ ರಜೆಯ ಸಲುವಾಗಿ ಚೈತ್ರದ ಚಿಟ್ಟೆಗಳು ಬೇಸಿಗೆ ಶಿಬಿರದ ಉದ್ಘಾಟನಾ ಸಮಾರಂಭ ಆಯೋಜಿಸಲಾಗಿತ್ತು.
ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರಿಗೂ ಹೂನಗೆಯ ಸುಸ್ವಾಗತವನ್ನ ಬಯಸುತ್ತೇನೆ.
ಮೊಬೈಲ್ ಗೀಳು ಇಂದಿನ ಮಕ್ಕಳ ವಿಚಾರದಲ್ಲಿ ದೊಡ್ಡ ಸಮಸ್ಯೆಯಾಗಿದೆ. ಅತಿಯಾದ ಮೊಬೈಲ್ ಹುಚ್ಚಿನಿಂದ ಇಂದು ಮಕ್ಕಳು ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಶಕ್ತಿಹೀನರಾಗುತ್ತಿದ್ದಾರೆ. ಬೇಸಿಗೆ ರಜೆಯಲ್ಲಿ ಇದರ ಉಪಯೋಗ ಇನ್ನಷ್ಟು ಹೆಚ್ಚಾಗುತ್ತದೆ. ಇಂತಹ ಬೇಸಿಗೆ ಶಿಬಿರಗಳಿಂದ ಮಕ್ಕಳಲ್ಲಿ ಕಲಿಕೆ, ಆಟ ಪಾಠಗಳಲ್ಲಿ ಆಸಕ್ತಿ ಹೆಚ್ಚಾಗಿ ಮಕ್ಕಳು ಆರೋಗ್ಯವಾಗಿರಲು ಸಹಕಾರಿಯಾಗಲಿವೆ ಎಂದು ಈ ಸಮಯದಲ್ಲಿ ಮಾತನಾಡಿದ ಅತಿಥಿಗಳು, ಗಣ್ಯರು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಇನ್ನು ಹದಿನೈದು ದಿನಗಳಲ್ಲಿ ನಮ್ಮ ಇತರೆ ಶಿಕ್ಷಕರಾದಂತಹ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್ ನ ನಾನೇ ನಡೆಸ್ಕೊಡ್ತೇನೆ.
ಹಲೋ ಸರ್ ಹೇಳಿ ಸರ್.
ಹಾಗೆ ಡ್ಯಾನ್ಸ್ ನಿದರ್ಶನ್ ಮತ್ತೆ ಗೀತಾಂಜಲಿ ಸೆಕೆಂಡ್ ಗೀತಾಂಜಲಿ ಗೀತಾಂಜಲಿ ಮತ್ತೆ ನಿದರ್ಶನ್ ಹೇಳ್ಕೊಡ್ತಾರೆ.
ಈಗ ಒಂದು ಪ್ರೋಗ್ರಾಮಲ್ಲಿದ್ದೀನಿ, ಮುಗಿಸ್ಕೊಂಡು ಫೋನ್ ಮಾಡ್ತೀನಿ. ಹ್ಞೂ, ಮುಗಿಸ್ಕೊಂಡು ಫೋನ್ ಮಾಡ್ತೀನಿ. ಹಾಂ, ಓಕೆ ಸರ್.
ಡ್ರಾಯಿಂಗ್ ಮತ್ತೆ ಕ್ರಾಫ್ಟ್ ಆರ್ಟ್ಸ್ ಅನ್ನ ನಮ್ಮ ಡ್ರಾಯಿಂಗ್ ಟೀಚರ್ ಆದಂತಹ ಶ್ರೀನಿವಾಸ್ ಸರ್ ಅವರು ಹೇಳ್ಕೊಡ್ತಾರೆ. ಈ ಒಂದು ಇವರ ಎಲ್ಲಾ ಟೀಚರ್ಸ್ ನ ಎಫರ್ಟ್ಸ್ ನೊಂದಿಗೆ ಸುದೀರ್ಘವಾಗಿ ಮೂವತ್ತು ದಿನಗಳ ಕಾಲ ಈ ಒಂದು ಬೇಸಿಗೆ ಶಿಬಿರದ ಆಯೋಜನೆಯನ್ನ ಮಾಡಿದ್ದೇವೆ. ಕಾವ್ಯ, ಕಾವ್ಯ.
Respected parents and my dear beloved children, and a very warm good morning to everyone. So ಈ ಬೇಸಿಗೆ ಶಿಬಿರದ ಹೆಸರು ಸ್ಮೈಲ್ ಚೈತ್ರದ ಚಿಟ್ಟೆಗಳು. ಏನಪ್ಪಾ ಅಂತಂದ್ರೆ, ಮೇಡಮ್ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ನೀವೆಲ್ಲ ಈ ಮಕ್ಕಳೆಲ್ಲ ಇಲ್ಲಿ ಸೇರಿದ್ದೀರಲ್ಲ, ನೀವೆಲ್ಲ ಚೈತ್ರದ ಚಿಟ್ಟೆಗಳ ಸಮಾನ. ಸ್ಮೈಲ್ ಚೈತ್ರದ ಚಿಟ್ಟೆಗಳು ಅಂದ್ರೆ ನೀವೆಲ್ಲ ಖುಷಿ ಖುಷಿಯಾಗಿ ಹಾರ್ಕೊಂಡು ಹಾರ್ಕೊಂಡು ಈ ಕ್ಯಾಂಪ್ಗೆ ಬಂದು ಸಮಥಿಂಗ್ ನ್ಯೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ನ, ಹೊಸ ಹೊಸ ಸ್ಕಿಲ್, ಡೀಪ್ ಮೀನಿಂಗ್ ಇದೆ. What is the meaning of smile? Okay, so ಅದೇನು ಅಂತಂದ್ರೆ, ಜನರಲ್ ಏನಾಗುತ್ತೆ, ಸೈನ್ಸ್ ಅಂಡ್ ಮ್ಯಾಥ್ಸ್ ಸಬ್ಜೆಕ್ಟ್ ಅಂತ ಬಂದ್ರೆ ಮಕ್ಕಳಲ್ಲಿ ತುಂಬಾ ಕಷ್ಟದ ಸಬ್ಜೆಕ್ಟ್ ಅಂತ ಇರುತ್ತೆ, ತುಂಬಾ ಸೀರಿಯಸ್ ಸಬ್ಜೆಕ್ಟ್ ಅಂತ ಇರುತ್ತೆ. ಮಕ್ಕಳಲ್ಲೇ ಅಲ್ಲ, ಪೇರೆಂಟ್ಸ್ ಅಲ್ಲೂ ಅದಿದೆ. ಏ, ಸೈನ್ಸ್ ಎಕ್ಸಾಮ್ ಇದೆ, ಮ್ಯಾಥ್ಸ್ ಎಕ್ಸಾಮ್ ಇದೆ, ಕುತ್ಕೊಂಡು ಓದೋ ಬದಲು ನೀನ್ ಆಟ ಆಡಕ್ ಹೋಗಿದ್ಯಾ ಅಂತ ಹೇಳ್ತಾರೆ. So science and maths are always considered as serious and difficult subjects ಅಲ್ವಾ? ಅದರ ಜೊತೆಗೆ ಕರೆಂಟ್ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಏನ್ ಪ್ರಾಬ್ಲಮ್ ಅಂತಂದ್ರೆ, what is a gap? ಏನ್ ಗ್ಯಾಪ್ ಇದೆ? ಮಕ್ಕಳು ಕ್ಲಾಸ್ ರೂಮ್ ಅಲ್ಲಿ ಕುತ್ಕೊಂಡು ಕಲಿತಾರೆ, ರಿಯಲ್ ಲೈಫ್ ಅಲ್ಲಿ ಅಪ್ಲೈ ಮಾಡಲ್ಲ. That is a problem. This program summercamp, hence the name Smile. That is the meaning of smile in the camp, Smile ಚೈತ್ರದ ಚಿಟ್ಟೆಗಳು. And ನಮ್ಮ ಈ ಕ್ಯಾಂಪ್ ಅಲ್ಲಿ we are providing kit for each and every student.
ಈ ಭಾಗದಲ್ಲಿ ನಮ್ಮ ವೈನನ್ ಮಾಸ್ಟ್ರು ಅವ್ರ ಮಕ್ಕಳು, ಅವ್ರ ದೇವರು ಒಳ್ಳೇದು ಮಾಡಲಿ. ಯಾಕಂದರೆ ಇಂಥ ಕಾರ್ಯಕ್ರಮಗಳು ಹಾಕ್ಕೊಳ್ಳೋದು ತುಂಬ ವಿರಳ. ನಮ್ಮ ಪರಿಮಳ ಮೇಡಮ್ ಅವರು ನನಗೆ ನಿನ್ನೆ ವಿಷಯ ತಿಳಿಸಿದ್ರು. ನನಗೆ ತುಂಬ ಸಂತೋಷ ಆಯಿತು. ಅದಕ್ಕೆ ನಾನು ಬೆಳಗ್ಗೆ ನನ್ನ ಮಕ್ಕಳನ್ನ ಕರ್ಕೊಂಡು ಬಂದೆ. ಈ ಕಾರ್ಯಕ್ರಮಗಳು ಈ ಕಾರ್ಯಕ್ರಮ ಇಂಥ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಾಗಿ ಮಾಡಬೇಕು. ಈ ಭಾಗದಲ್ಲಿ ಮಕ್ಕಳಿಗೆ ಒಳ್ಳೆ ಇಂಥ ಸ್ಕಿಲ್ಲು ಇದು ಬರಬೇಕೆಂದು, ಅವ್ರಿಗೂ ಆ ದೇವರು ಒಳ್ಳೇದು ಮಾಡಲಿ, ಯಶಸ್ವಿ ಆಗಲಿ ಅಂತ ಶುಭ ಹಾರೈಸ್ತೀನಿ.
ಈ ಸಮಯದಲ್ಲಿ ನ್ಯೂ ವಿಷನ್ ಇಂಗ್ಲಿಷ್ ಶಾಲೆಯ ಮುಖ್ಯಸ್ಥೆ ಡಿ ಎಲ್ ಪರಿಮಳ, ದೈಹಿಕ ಶಿಕ್ಷಕ ವೆಂಕಟೇಶ್, ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯ ಬುಲೆಟ್ ಶ್ರೀನಿವಾಸ್, ನಿವೃತ್ತ ಇಂಗ್ಲಿಷ್ ಶಿಕ್ಷಕ ನಾಗಭೂಷಣಾಚಾರಿ, ನ್ಯೂ ವಿಷನ್ ಶಾಲೆಯ ಸಿಬ್ಬಂದಿಗಳು, ಸಹ ಶಿಕ್ಷಕಿಯರು, ಪೋಷಕರು ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.